ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಪೋಕ್ಸೋ ಪ್ರಕರಣದ ಮೊದಲ ಆರೋಪಿಯಾಗಿರುವಂತಹ ಮಾಜಿ ಮುಖ್ಯಮಂತ್ರಿ BJP ನಾಯಕ ಬಿ.ಎಸ್.ಯಡಿಯೂರಪ್ಪ ಅವರ ವಿರುದ್ಧ ಬೆಂಗಳೂರಿನ ಎಫ್ಟಿಎಸ್ ವಿಶೇಷ ಸೆಷನ್ಸ್ ನ್ಯಾಯಾಲಯ ಹೊರಡಿಸಿದಂಥ ಸಮನ್ಸ್ ಹಾಗೂ ವಿಚಾರಣಾ ಪ್ರಕ್ರಿಯೆಗೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಸೂರ್ಯಕಾಂತ್ ನೇತೃತ್ವದ ಪೀಠ ತಡೆಯಾಜ್ಞೆಯನ್ನ ಕೊಟ್ಟಿದೆ. ಹೌದು, ಪ್ರಕರಣದ ಆರೋಪಿಗಳಾದಂಥ BS Yediyurappa, YM Arun, M Rudresh ಹಾಗೂ ಜಿ ಮರಿಸ್ವಾಮಿ ಅವರಿಗೆ ಸಮನ್ಸ್ ಜಾರಿಗೊಳಿಸಿದಂಥ ವಿಶೇಷ ಸೆಷನ್ಸ್ ನ್ಯಾಯಾಲಯ ಡಿಸೆಂಬರ್ 2ಕ್ಕೆ ಕೋರ್ಟ್ಗೆ ಖುದ್ದು ಹಾಜರಾಗುವಂತೆ ಆದೇಶವನ್ನ ಕೊಟ್ಟಿತ್ತು. ಸೊ ಈ ಸಂಬಂಧ ಪ್ರಕರಣದ ವಿಶೇಷ ಪ್ರಾಸಿಕ್ಯೂಟರ್ ಅಶೋಕ್ ಎನ್ ನಾಯಕ್ ಪ್ರಸ್ತುತಪಡಿಸಿದಂಥ ಅರ್ಜಿಯನ್ನ ಪುರಸ್ಕರಿಸಿದ ಬೆಂಗಳೂರಿನ ಎಫ್ಟಿಎಸ್ ವಿಶೇಷ ಕೋರ್ಟ್ 1ರ ನ್ಯಾಯಾಧೀಶೆ ಸುಜಾತ ಅವರು 30 ದಿನಗಳ ಒಳಗಾಗಿ ಸಾಕ್ಷಿ ವಿಚಾರಣೆ ಆಗಬೇಕು ಅನ್ನೋ ಕಾರಣಕ್ಕೆ ಸಮನ್ಸ್ ಜಾರಿಗೆ ಆದೇಶಿಸಿದ್ರು. ಸೊ ಕರ್ನಾಟಕ ಹೈಕೋರ್ಟ್ ಪ್ರಕರಣವನ್ನ ರದ್ದುಗೊಳಿಸೋಕೆ ನಿರಾಕರಿಸಿದ್ದನ್ನ ಯಡಿಯೂರಪ್ಪ ಪ್ರಶ್ನಿಸಿದ್ರು. ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣೆ ಕಾಯ್ದೆ 2012ರ ಅಡಿಯಲ್ಲಿ ಯಡಿಯೂರಪ್ಪ ಅವರ ವಿರುದ್ಧ ದಾಖಲಾಗಿರುವ ಪ್ರಕರಣದ ವಿಚಾರಣೆಗೆ ಸುಪ್ರೀಂ ಕೋರ್ಟ್ ಮಂಗಳವಾರ ತಡೆ ಕೊಟ್ಟಿದೆ. ಕರ್ನಾಟಕ ಹೈಕೋರ್ಟ್ ಪ್ರಕರಣವನ್ನ ರದ್ದುಗೊಳಿಸೋಕೆ ನಿರಾಕರಿಸಿದ್ದನ್ನ ಪ್ರಶ್ನಿಸಿ ಯಡಿಯೂರಪ್ಪ ಸಲ್ಲಿಸಿದ ಅರ್ಜಿಯನ್ನ ಆಲಿಸಿದ ನಂತರ ಭಾರತದ ಮುಖ್ಯ ನ್ಯಾಯಮೂರ್ತಿ ಸೂರ್ಯಕಾಂತ್ ಮತ್ತು ನ್ಯಾಯಮೂರ್ತಿ ಜೊಯ್ಮಲ್ಯ ಬಾಗ್ಚಿ ಅವರ ಪೀಠ ಈ ಆದೇಶವನ್ನು ಹೊರಡಿಸಿದೆ. ಯಡಿಯೂರಪ್ಪ ಅವರ ಮನವಿಯ ಮೇರೆಗೆ ರಾಜ್ಯ ಸರ್ಕಾರಕ್ಕೆ ನೋಟಿಸ್ ಜಾರಿ ಮಾಡಿದ ನ್ಯಾಯಾಲಯ ಪ್ರಕರಣವನ್ನ ಹೈಕೋರ್ಟ್ಗೆ ಹಿಂದಿರುಗಿಸೋಕೆ ಮಾತ್ರ ಹಾಗೆ ಮಾಡ್ತಾ ಇದೆ ಅಂತ ಅಭಿಪ್ರಾಯಪಟ್ಟಿದೆ. ಸೊ ನೋಟಿಸ್ ಜಾರಿ ಮಾಡಿ ಅಷ್ಟರಲ್ಲಿ ವಿಚಾರಣೆಗೆ ತಡೆ ನೀಡಲಾಗುವುದು ಅಂತ ನ್ಯಾಯಾಲಯ ಆದೇಶಿಸಿತು. ಇನ್ನು ಯಡಿಯೂರಪ್ಪ ಪರ ಹಾಜರಾದ ಹಿರಿಯ ವಕೀಲ ಸಿದ್ಧಾರ್ಥ್ ಲೂಥ್ರಾ ಹೈಕೋರ್ಟ್ ಪ್ರಮುಖ ಸಾಕ್ಷ್ಯಗಳನ್ನ ನಿರ್ಲಕ್ಷಿಸಿದೆ ಅಂತ ವಾದಿಸಿದ್ರು. ಇನ್ನು ಯಡಿಯೂರಪ್ಪ ವಿರುದ್ಧ ಆರೋಪ ಏನು ಅಂತ ನೋಡೋಣ. BJP ಯ ಹಿರಿಯ ನಾಯಕನ ನಿವಾಸಕ್ಕೆ ಸಹಾಯ ಕೇಳೋಕೆ ತನ್ನೊಂದಿಗೆ ಬಂದಿದ್ದ 17 ವರ್ಷದ ಮಗಳ ಮೇಲೆ ಯಡಿಯೂರಪ್ಪ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತ ಮಹಿಳೆಯೊಬ್ಬರು ಮಾಡಿದ ಆರೋಪದ ಮೇಲೆ ಯಡಿಯೂರಪ್ಪ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಾಗಿದೆ. 2024ರ ಮಾರ್ಚ್ 14ಕ್ಕೆ ಯಡಿಯೂರಪ್ಪ ಅವರು ಬಾಲಕಿಗೆ ಲೈಂಗಿಕ ಕಿರುಕುಳ ನೀಡಿದ್ದಾರೆ ಅಂತ ಆರೋಪಿಸಿ ಪೊಲೀಸ್ ದೂರನ್ನ ದಾಖಲಿಸಿದ್ರು. ಮಾಜಿ ಮುಖ್ಯಮಂತ್ರಿ ಹಣ ನೀಡುವಂತಹ ಮೂಲಕ ವಿಷಯವನ್ನ ಮುಚ್ಚಾಕೋಕೆ ಪ್ರಯತ್ನಿಸಿದ್ದಾರೆ ಅಂತ ಸಂತ್ರಸ್ತೆಯ ತಾಯಿ ತಮ್ಮ ದೂರಿನಲ್ಲಿ ತಿಳಿಸಿದ್ರು. ಸೊ ಈ ದೂರಿನ ಆಧಾರದ ಮೇಲೆ ಪೊಲೀಸರು ಅಪ್ರಾಪ್ತ ಬಾಲಕಿಯ ಲೈಂಗಿಕ ಕಿರುಕುಳದ ಆರೋಪದ ಮೇಲೆ ಪೋಕ್ಸೋ ಕಾಯ್ದೆಯ ಸೆಕ್ಷನ್ 8 ಮತ್ತು ಭಾರತೀಯ ದಂಡ ಸಂಹಿತೆಯ ಐಪಿಸಿ ಸೆಕ್ಷನ್ 354ರ ಅಡಿಯಲ್ಲಿ ಪ್ರಥಮ ಮಾಹಿತಿ ವರದಿ ಅಂದ್ರೆ ಎಫ್ಐಆರ್ ಅನ್ನ ದಾಖಲಿಸಿದ್ರು. ಜುಲೈ 4, 2024ಕ್ಕೆ ವಿಚಾರಣಾ ನ್ಯಾಯಾಲಯ ಯಡಿಯೂರಪ್ಪ ಮತ್ತು ಇತರ ಮೂವರ ವಿರುದ್ಧ ಐಪಿಸಿ ಸೆಕ್ಷನ್ 204 ಇದನ್ನ ಹಾಗೂ 214 ಅಂದ್ರೆ ಕಾನೂನು ಶಿಕ್ಷೆಯಿಂದ ಯಾರನ್ನಾದ್ರೂ ರಕ್ಷಿಸೋಕೆ ಯಾರಿಗಾದ್ರೂ ಉಡುಗೊರೆ ಮತ್ತು ಆಸ್ತಿಗಳನ್ನ ನೀಡೋದು ಮತ್ತು ಸೆಕ್ಷನ್ 37 ಅಂದ್ರೆ ಅಪರಾಧ ಆಗುವಂತ ಹಲವಾರು ಕೃತ್ಯಗಳಲ್ಲಿ ಒಂದನ್ನ ಮಾಡೋ ಮೂಲಕ ಸಹಕರಿಸೋದು, ಇದರ ಅಡಿಯಲ್ಲಿ ದಾಖಲಾಗಿರುವಂತಹ ಒಂದು ಪ್ರಕರಣವನ್ನ ನ್ಯಾಯಾಂಗ ಗಮನಕ್ಕೆ ತೆಗೆದುಕೊಳ್ಳೋಕೆ ಸಾಮಾನ್ಯ ಅರಿವಿನ ಆದೇಶವನ್ನ ಹೊರಡಿಸುತ್ತೆ. ಸೊ ಇದನ್ನ ಯಡಿಯೂರಪ್ಪ ಅವರು ಕರ್ನಾಟಕ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದ್ರು. ಇದು ರಹಸ್ಯಮಯವಾಗಿದೆ ಮತ್ತು ಯಾವುದೇ ಅನ್ವಯವಿಲ್ಲದೆ ಅಂಗೀಕರಿಸಲ್ಪಟ್ಟ ವಿಚಾರಣಾ ನ್ಯಾಯಾಲಯದ ಜುಲೈ 2024ಕ್ಕೆ ಕಾಗ್ನಿಜೆನ್ಸ್ ಆದೇಶವನ್ನ ರದ್ದುಗೊಳಿಸುತ್ತೆ. ಸೊ ವಿಚಾರಣಾ ನ್ಯಾಯಾಲಯ ಮತ್ತೊಮ್ಮೆ ವಿಚಾರಣಾ ಅಂಶವನ್ನ ನಿರ್ಧರಿಸೋಕೆ ನಿರ್ದೇಶಿಸಲಾಗತ್ತೆ. ಸೊ ಫೆಬ್ರವರಿ 28ಕ್ಕೆ ಹೆಚ್ಚುವರಿ ನಗರ ಸಿವಿಲ್ ಮತ್ತು ಸೆಷನ್ಸ್ ನ್ಯಾಯಾಧೀಶ NM Ramesh ಅವರು ಹೊಸ ಅರಿವಿನ ಆದೇಶವನ್ನ ಹೊರಡಿಸಿದ್ರು ಮತ್ತು ಮಾರ್ಚ್ 15ಕ್ಕೆ ಯಡಿಯೂರಪ್ಪ ಮತ್ತು ಇತರ ಆರೋಪಿಗಳು ನ್ಯಾಯಾಲಯದ ಮುಂದೆ ಹಾಜರಾಗುವಂತೆ ನಿರ್ದೇಶನ ನೀಡ್ತಾರೆ. ನಂತರ ಯಡಿಯೂರಪ್ಪ ತಮ್ಮ ದೂರು ಮತ್ತು ಕಾಗ್ನಿಜೆನ್ಸ್ ಆದೇಶ ಎರಡನ್ನೂ ಸಹ ರದ್ದುಗೊಳಿಸುವಂತೆ ಹೈಕೋರ್ಟ್ಗೆ ಮೊರೆ ಹೋಗಿ ಆರೋಪಗಳು ರಾಜಕೀಯ ಪ್ರೇರಿತ ಮತ್ತು ಅಸಮಂಜಸ ಅಂತ ವಾದಿಸಿದ್ರು. ಕಳೆದ ತಿಂಗಳು ಹೈಕೋರ್ಟ್ ಮಾಜಿ ಮುಖ್ಯಮಂತ್ರಿಗೆ ಪರಿಹಾರವನ್ನು ನಿರಾಕರಿಸುತ್ತೆ ಮತ್ತು ಇದರಿಂದಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಸ್ತುತ ಅರ್ಜಿಯನ್ನು ಇವರು ಸಲ್ಲಿಸ್ತಾರೆ. ಸೊ ಸುಪ್ರೀಂ ಕೋರ್ಟ್ನ ಈ ತಡೆಯಾಜ್ಞೆ ಒಂದು ತಾತ್ಕಾಲಿಕ ನಿರ್ಧಾರ ಆಗಿದ್ರು ಸಹ ಅದು ನ್ಯಾಯ ವ್ಯವಸ್ಥೆಯ ಸ್ವತಂತ್ರತೆಯನ್ನು ತೋರಿಸುತ್ತೆ. ಯಡಿಯೂರಪ್ಪ ಅವರಂತಹ ಮಾಜಿ ಮುಖ್ಯಮಂತ್ರಿ ಮತ್ತು BJP ನಾಯಕನ ವಿರುದ್ಧದ ಕೇಸ್ನಲ್ಲಿ ಕೋರ್ಟ್ ಹೈಕೋರ್ಟ್ಗೆ ಮತ್ತೊಮ್ಮೆ ಪರಿಶೀಲನೆಗೆ ಆದೇಶವನ್ನ ಕೊಟ್ಟಿದೆ. ಇದು ಸಮಾಜಕ್ಕೆ ಯಾವ ಸಂದೇಶವನ್ನ ನೀಡುತ್ತೆ? ದೊಡ್ಡ ರಾಜಕಾರಣಿಗಳಿಗೆ ಬ್ಯಾಕ್ ಡೋರ್ ರಕ್ಷಣೆಯಂತೆ ಕಾಣುತ್ತೆ. ಸಾಮಾಜಿಕ ಜಾಲತಾಣಗಳಲ್ಲಿ ಜನ ಈ ಪ್ರಶ್ನೆಯನ್ನ ಮಾಡುವಂತಾಗಿದೆ. ಇದು ಸಮಾಜದಲ್ಲಿ ನ್ಯಾಯದ ಮೇಲಿನ ನಂಬಿಕೆಯನ್ನ ಕಸಿಯುವಂತೆ ಮಾಡಬಹುದು, ವಿಶೇಷವಾಗಿ ಮಹಿಳೆಯರು ಮತ್ತು ದುರ್ಬಲ ವರ್ಗಗಳಲ್ಲಿ. ಇನ್ನು ಯಡಿಯೂರಪ್ಪ ಅವರನ್ನ ಅರೆಸ್ಟ್ ಮಾಡೋ ವಿಚಾರದಲ್ಲಿ ಸರ್ಕಾರವೇ ಅಡ್ಡಿಯಾಗಿತ್ತು. ಸರ್ಕಾರ ಯಾವುದೇ ಇದ್ರೂ ಸಹ ರಾಜಕೀಯ ನಾಯಕರೆಲ್ಲ ಒಂದೇ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಸೊ ಪ್ರಾಕ್ಟಿಕಲ್ ಮತ್ತು ರಿಯಾಲಿಟಿ ಎರಡೂ ಬೇರೆ ಬೇರೆ ಇದೆ. ನಮ್ಮ ದೇಶದಲ್ಲಿ ಕಾನೂನು ಎಲ್ರಿಗೂ ಸಮಾನ ಇದೆ, ಆದ್ರೆ ಕಾನೂನಿನ ಎದುರಿಗೆ ಎಲ್ಲರೂ ಸಮಾನರಿಲ್ಲ. ಎಷ್ಟೋ ಸಲ ಸಣ್ಣ ಸಣ್ಣ ಅಪರಾಧ ಕೃತ್ಯ ಎಸಗದವ್ರಿಗೂ ಸಹ ಬೇಲ್ ಸಿಗೋದಿಲ್ಲ. ಆದ್ರೆ ಇನ್ನೂ ಕೆಲವೊಂದಿಷ್ಟು ಘಟನೆಗಳಲ್ಲಿ ಪೋಕ್ಸೋ ಅಂತ ಪ್ರಕರಣದಲ್ಲೂ ಸಹ ಈಸಿಯಾಗಿ ಬೇಲ್ ಸಿಗತ್ತೆ. ಯಡಿಯೂರಪ್ಪನಂತವರಿಗೆ ಅದು ಹೇಗೆ ಜಾಮೀನ್ ಸಿಕ್ತು ಅನ್ನೋದೇ ಪ್ರಶ್ನೆಯಾಗಿದೆ. ಯಡಿಯೂರಪ್ಪ ಜಾಗದಲ್ಲಿ ಬೇರೆ ಯಾರೇ ಇದ್ರೂ ಸಹ ಜಾಮೀನ್ ಸಿಗ್ತಾ ಇರಲಿಲ್ಲ ಅಂತ ತಜ್ಞರು ಮತ್ತು ವಕೀಲರು ತಮ್ಮ ಬೇಸರವನ್ನು ವ್ಯಕ್ತಪಡಿಸ್ತಾರೆ. ಸೊ ಪೋಕ್ಸೋ ಪ್ರಕರಣದಲ್ಲಿ ಆರೋಪಿತ ಒಬ್ಬ ಮಾಜಿ ಮುಖ್ಯಮಂತ್ರಿ ಅಂತ ದೊಡ್ಡ ವ್ಯಕ್ತಿಯಾಗಿರೋದು ಸಮಾಜದಲ್ಲಿ ಒಂದು ಭಯವನ್ನು ಹುಟ್ಟಿಸಬಹುದು. ಮಕ್ಕಳು ಮತ್ತು ಅವರ ಕುಟುಂಬಗಳು ಲೈಂಗಿಕ ದೌರ್ಜನ್ಯದಂತಹ ಪ್ರಕರಣಗಳನ್ನ ರಿಪೋರ್ಟ್ ಮಾಡೋಕೆ ಹಿಂಜರಿಯುವಂತ ಸಾಧ್ಯತೆಗಳು ಇದೆ. ಯಾಕಂದ್ರೆ ದೊಡ್ಡ ರಾಜಕಾರಣಿಗಳ ವಿರುದ್ಧ ಹೋರಾಟ ಮಾಡೋದು ಸುಲಭ ಅಲ್ಲ ಅಂತ ಅನ್ಸೋಗ್ಬಿಡತ್ತೆ. ಕರ್ನಾಟಕದಂತಹ ರಾಜ್ಯದಲ್ಲಿ ಯಡಿಯೂರಪ್ಪ ಪ್ರಕರಣ ಪೋಕ್ಸೋ ಕಾಯ್ದೆಯನ್ನ ದುರ್ಬಲ ಮಾಡ್ತಾ ಇದೆಯಾ? ಈ ಪ್ರಶ್ನೆ ಬರತ್ತೆ. ಹೆಣ್ಮಕ್ಳು ಮತ್ತು ಮುಂದಿನ ತಲೆಮಾರುಗಳು ಇದರಿಂದ ಇನ್ನೂ ಹೆಚ್ಚು ಭಯ ಪಡಬಹುದು. ಯಾಕಂದ್ರೆ ನ್ಯಾಯ ತ್ವರಿತವಾಗಿ ಸಿಗೋದಿಲ್ಲ ಅಂತ ಎಲ್ರಿಗೂ ಅನ್ಸ್ಬಿಡತ್ತೆ. ಇದು ಸಮಾಜದಲ್ಲಿ ಲೈಂಗಿಕ ಸಮಾನತೆಯ ಬಗ್ಗೆ ನಕಾರಾತ್ಮಕ ಚರ್ಚೆಯನ್ನ ಹೆಚ್ಚಿಸತ್ತೆ. ಕಾನೂನು ಎಲ್ರಿಗೂ ಸಮಾನವಾಗಿರ್ಬೇಕು, ಹಾಗೇನೆ ಅದು ತ್ವರಿತವಾಗಿ ಜಾರಿಯಾಗಬೇಕು. ಇದರಿಂದಾಗಿ ಮಹಿಳಾ ಸಂಘಟನೆಗಳು ಮತ್ತು ಸಿವಿಲ್ ಸೊಸೈಟಿ ಹೆಚ್ಚು ಜಾಗರೂಕರಾಗಿರುವಂತಹ ಅವಶ್ಯಕತೆ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.